ಇರ್ತಕ್ಕಂತಹ ಅಕ್ಕ ಮಹಾದೇವಿಯ ಒಂದು ಸಾಲು, ನೊಂದ ನೋವ ನೋಯದವರೆತ್ತ ಬಲ್ಲರು ಅನ್ನುವಂತಹ ಆ ನೋವನ್ನು ಅನುಭವಿಸಿಕೊಂಡು ಆ ನೋವಿನ ಹಿನ್ನೆಲೆಯ ಒಳಗಡೆ ಈ ನಾಡನ್ನು ಕಟ್ಟಿರ್ತಕ್ಕಂತಹ ಸಾಕಷ್ಟು ಜನರನ್ನು ಪರಿಚಯ ಮಾಡುವಂತಹ ಒಂದು ವೇದಿಕೆ ಇದು. ಈ ವೇದಿಕೆಯ ಮುಂಭಾಗದಲ್ಲಿ ಸುಮ್ಮನೆ ನೀವೇನಾದರೂ ಕಣ್ಣಾಡಿಸಿದ್ರೆ ಸಾಕು, ಆ ಕವಿಗಳು ಕಟ್ಟಿರ್ತಕ್ಕಂತಹ ಕಾವ್ಯ ಯಾಕೆ ಬಂತು ಅನ್ನೋದನ್ನ ಒಂದೆರಡು ಮಾತುಗಳಲ್ಲಿ ನನ್ನ ತಿಳುವಳಿಕೆ ಮಟ್ಟದಲ್ಲಿ ಹೇಳಿ ನನ್ನ ಕವಿ ಆಶಯ ಭಾಷಣವನ್ನು ಮುಗಿಸ್ತೇನೆ. ಸ್ನೇಹಿತರೆ, ಈ ದೇಶದ ಇತಿಹಾಸವನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಇಲ್ಲಿ ನಡೆದಿರ್ತಕ್ಕಂತಹ ಭೂ ಹೋರಾಟಗಳನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಿಜವಾಗಿರ್ತಕ್ಕಂತಹ ದೇಶದ ಇತಿಹಾಸವನ್ನು ಕಟ್ಟಲು ಸಾಧ್ಯ. ಭೂಮಿಯನ್ನು ಪಡೆಯಬೇಕಾದರೆ ಬೇಕಾಗಿರುವಂತಹ ಅಸ್ತ್ರಗಳ ಆವು ಅಂತ ಬುದ್ಧಿ ಆಲೋಚನೆ ಮಾಡಿ ಮಾಡಿಕೊಂಡಿರ್ತಕ್ಕಂಥದ್ದು ದಾನ, ದತ್ತಿ, ಇನಾಮು, ಮತ್ತೊಂದು ಮತ್ತೊಂದು. ಅದಕ್ಕೆ ಪೂರಕವಾಗಿ ಕೆಲಸ ಮಾಡಿದ್ದು ಶಸ್ತ್ರ. ಅದು ಶಾಸ್ತ್ರದ ಹಿನ್ನೆಲೆ ಒಳಗಡೆ ಶಸ್ತ್ರಗಳನ್ನು ಕೊಟ್ಟು ಯುದ್ಧ ಅನ್ನುವಂತಹ ನೆಪದ ಒಳಗಡೆ ಸಾವಿರಾರು ಈ ದೇಶವನ್ನು ಕಟ್ಟಿರ್ತಕ್ಕಂತಹ ಬೆವರನ್ನು ಸರ್ವನಾಶ ಮಾಡಿ ಅಧಿಕಾರವನ್ನು ಕಬಳಿಸಿರ್ತಕ್ಕಂಥದ್ದು, ಅದನ್ನು ಪುಕ್ಕಟೆಯಾಗಿ ಪಡೆದಿರ್ತಕ್ಕಂತಹ ಅಗ್ರಹಾರ, ಜಮೀನ್ದಾರಿ, ಪಟ್ವಾರಿ, ಬೇರೆ ಬೇರೆ ಯಾವುದೇ ರೂಪಗಳಿದ್ರು, ಯಾವುದೇ ಧರ್ಮಗಳಿದ್ರು ಅದನ್ನು ಈ ನೆಲದ ಸಾಂಸ್ಕೃತಿಕ ಅಥವಾ ರಾಜಕೀಯ ಐತಿಹಾಸಿಕ ಹಿನ್ನೆಲೆಯಲ್ಲಿ ಪರಿಚಯ ಮಾಡಿಕೊಳ್ಳುವಂಥದ್ದಾಗಬೇಕು. ಅದಾಯ್ತು ಅಂತಂದ್ರೆ ಈ ನೆಲದಲ್ಲಿ ಜಂಬಣ್ಣ ಅಮರಚಿಂತರು ಕಟ್ಟಿರ್ತಕ್ಕಂತಹ ಪೆಟ್ರೋಮ್ಯಾಕ್ಸ್ ಒತ್ತವರು ಅನ್ನುವಂತಹ ಕವಿತೆ ಬಂದಿದ್ದು ಮೆದಿಕಿನಾಳ ಭೂ ಹೋರಾಟ. ಕುರುಮಯ್ಯ ಮತ್ತು ಅಂಕುಶ ದೊಡ್ಡ ಕಾದಂಬರಿ ಬಂದಿದ್ದು ಕೂಡ ಆ ಮೆದಿಕಿನಾಳ ಭೂ ಹೋರಾಟ. ಅಂತಹ ಹೋರಾಟದ ಸ್ಫೂರ್ತಿಯನ್ನು ಪಡ್ಕೊಂಡಿರ್ತಕ್ಕಂತಹ ಈ ನಾಡು ನಿಜವಾಗಲೂ ಇವತ್ತು ವರ್ತಮಾನದಲ್ಲಿ ಏನಾಗ್ತಾ ಇದೆ ಅನ್ನುವಂತಹ ಒಂದು ದ್ವಂದ್ವ ನನ್ನನ್ನು ಕಾಡ್ತಾ ಇದೆ. ಇದಕ್ಕೆ ನಮ್ಮ ಕವಿಗಳು ಮಾಡ್ಬೇಕಾಗಿರುವಂಥದ್ದೇನು ಅಂದ್ರೆ ಈ ನೆಲದಲ್ಲಿ ಬಂದಿರತಕ್ಕಂತಹ ದರ್ಶನಗಳನ್ನು, ಇತಿಹಾಸಗಳನ್ನು ಅಧ್ಯಯನ ಮಾಡುವಂತಹ ಸಂದರ್ಭಗಳು ಒದಗಿ ಬರಬೇಕಾಗಿದೆ. ಅದು ಅಧ್ಯಯನದ ಕೊರತೆಗಳು ಇಲ್ಲಿರುವಂತಹ ಕವಿಗಳಿಗಿದೆ ಅಂತಲ್ಲ, ನಿಜವಾಗಲೂ ಕೂಡ ಇನ್ನ ಹೆಚ್ಚಿನದಾಗಿ ಒಂದು ಸತ್ವಯುತವಾಗಿರುವಂತಹ ಕಾವ್ಯ ಕಟ್ಟಬೇಕಾದರೆ ಬೇಕಾಗಿರುವಂಥದ್ದು ಈ ನೆಲದ ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಅನ್ನುವಂಥದ್ದು ನನ್ನ ಅಭಿಮತ. ಎರಡನೇದೇನು ಅಂದ್ರೆ ಕವಿಗಳಿಗೆ ಬೇಕಾಗಿರೋದೇನು ಅಂತಂದ್ರೆ ಅಧ್ಯಯನದ ಜೊತೆಗೆ ಬಹಳ ಮುಖ್ಯವಾಗಿ ಮನುಷ್ಯರನ್ನು ಪ್ರೀತಿಸುವಂತಹ ಒಂದು ಮಾನವೀಯತೆ ಬೇಕು. ಆ ಪಂಚೇಂದ್ರಿಯಗಳು ಕೊಡುವಂತಹ ಎಚ್ಚರಿಕೆಯನ್ನು ಇವತ್ತಿನ ಕಾವ್ಯ ಏನಾದರೂ ಅಥವಾ ಕವಿಗಳೇನಾದರೂ ಪರಿಭಾವಿಸಿಕೊಂಡ್ರೆ ನಿಜವಾಗಲೂ ಕೂಡ ಈ ಎಡದರ ನಾಡು ಅಥವಾ ಕನ್ನಡ ನಾಡು ಬಹುತ್ವದ ನಾಡು ಅಂತ ಸಾರುವುದರಲ್ಲಿ ಎರಡು ಮಾತುಗಳಿಲ್ಲ ಅಂತ ಹೇಳ್ತಾ, ಅಂತಹ ಕಾವ್ಯವು ಈ ನೆಲದಲ್ಲಿ ಬರಲಿ, ಅಂತಹ ಕಾವ್ಯದ ಸ್ಫೂರ್ತಿ ಇಲ್ಲಿರ್ತಕ್ಕಂತಹ ಕವಿಗಳಿಗೆ ಸಿಗಲಿ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ.
ಆಶಯ ನುಡಿಗಳನ್ನು ನುಡಿದಿರುವಂತಹ ಸಹೋದರ ಖಾದರ್ ಬಾಷಾ ಸರ್ ಅವರಿಗೆ ಧನ್ಯವಾದಗಳು. ಕ್ಷಮೆ ಇರಲಿ, ಹೋರಾಟಗಾರರು ರಾಯಚೂರಿನಿಂದ ಆಗಮಿಸಿದಂಥ ಇನ್ನೋರ್ವ ಕವಿ ಮಿತ್ರ ಚನ್ನಬಸವ ಜಾನೇಕಲ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಾನೆ. ಚನ್ನಬಸವ ಜಾನೇಕಲ್ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಬನ್ನಿ ಸರ್, ಚನ್ನಬಸವ ಸರ್.